ಬೇಸಿಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ವಾರಕ್ಕೆ ಮೂರು ದಿನ ಕಾವೇರಿ ನೀರು ಒದಗಿಸಲು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಶಾಸಕ ಎಸ್ ಮುನಿರಾಜು ಸೂಚನೆ ಕೊಟ್ಟಿದ್ದಾರೆ. ಶೆಟ್ಟಿಹಳ್ಳಿ ಅಬ್ಬಿಕೆರೆ ಮುಖ್ಯ ರಸ್ತೆಯ ಮೇದರಹಳ್ಳಿಯ ರಾಯಲ್ ಕೌಂಟಿ ಬಡಾವಣೆಯಲ್ಲಿ ನೂರ ಇಪ್ಪತ್ತು ಮನೆಗಳಿದ್ದು, ಕಾವೇರಿ ನೀರಿನ ಸರಬರಾಜಿಗೆ ಇಂದು ಶಾಸಕ ಎಸ್ ಮುನಿರಾಜು ವಿದ್ಯುಕ್ತ ಚಾಲನೆ ಕೊಟ್ಟು ಅಲ್ಲಿನ ನಿವಾಸಿಗಳು ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಜಲಮಂಡಳಿ ನೀರಿನ ದರ ಹೆಚ್ಚಿಸಲು ಕ್ರಮ ತೆಗೆದುಕೊಳ್ಳುವ ಮುನ್ನ ನಿಮ್ಮ ನಿಮ್ಮ ಮನೆಗಳಿಗೆ ಕಾವೇರಿ ನೀರಿನ ಮೀಟರ್ ಕನೆಕ್ಷನ್ ತೆಗೆದುಕೊಳ್ಳಿ, ಇಲ್ದಿದ್ರೆ ದಂಡ ಕಟ್ಟಬೇಕಾಗುತ್ತೆ. ಅಲ್ಲದೆ ಒಳಚರಂಡಿ ವ್ಯವಸ್ಥೆ ನಿಲ್ಲಿಸುತ್ತಾರೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಬಿಬಿಎಂಪಿಗೆ ಹೊಸದಾಗಿ ಸೇರ್ಪಡೆಯಾಗಿದ್ದು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದು, ಕುಡಿಯುವ ನೀರಿನ ಬವಣೆ ಸದ್ಯ ಬಗೆಹರಿದಂತಾಗಿದೆ. ಇನ್ನು ರಸ್ತೆ, ಮೋರಿ, ಡಾಂಬರೀಕರಣ, ಗಿಡ ಮುಂತಾದ ಅಭಿವೃದ್ಧಿಯನ್ನ ಮುಂದಿನ ದಿನದಲ್ಲಿ ಪರಿಗಣಿಸಲಾಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಮೇದರಹಳ್ಳಿ ಸೋಮಶೇಖರ್, ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಬಿ ಸುರೇಶ್, ಜಲಮಂಡಳಿ ಅಭಿಯಂತರು ಆದ ಐಶ್ವರ್ಯ ಜ್ಯೋತಿ, ರಾಯಲ್ ಕೌಂಟಿ ಬಡಾವಣೆಯ ನಿವಾಸಿಗಳು ಆದ ಹನುನಾಥ್, ರಾಘವೇಂದ್ರ, ರವಿ, ಹರೀಶ್, ದತ್ತ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಪೈಪ್ಲೈನ್ ಮಾಡಿಸಿ ಇವತ್ತಿನ ದಿವಸ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಹಾಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಶೆಟ್ಟಳ್ಳಿ ವಾರ್ಡಿನ ಅಧ್ಯಕ್ಷ ಸುರೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತೇನೆ. ಸ್ವಾಗತ ಬಯಸ್ತೇನೆ. ಇಲ್ಲಿ ಬಹಳಷ್ಟು ಜನ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ರಾಘು ಅವರು, ರವಿಯವರು, ಇನ್ನೂ ಬಹಳಷ್ಟು ಜನ ಇದ್ದಾರೆ. ನರಸಿಂಹ.
ಈ ಬಡಾವಣೆಯ ಎಲ್ಲ ಮಹಿಳೆಯರೇ, ಈ ಬಡಾವಣೆಯ ಅಧ್ಯಕ್ಷ ಅಂತ ದತ್ತಾರವರೇ, ನಮ್ಮ ಈ ಶೆಟ್ಟಳ್ಳಿ ವಾರ್ಡ್ನ ಅಧ್ಯಕ್ಷ ಅಂತ ಸುರೇಶ್ ಅವರೇ, ನಮ್ಮ ಕ್ಷೇತ್ರದ ಅಧ್ಯಕ್ಷ ಆದಂಥ ಸೋಮಶೇಖರ್ ಅವರೇ, ಮತ್ತು ನಿಮ್ಮ ಬಡಾವಣೆಯ ಹನುಮಂತೂರವರೇ, ಇನ್ನೂ ಇರ್ತಕ್ಕಂಥ ಎಲ್ಲ ಮುಖಂಡರು. ನಾನು ಶೆಟ್ಟಳ್ಳಿಗೆ ಬಂದು ಮೂವತ್ತೈದು ವರ್ಷ ಆಯಿತು. ನಮಗೆ ಕಾವೇರಿ ನೀರು ಮೊನ್ನೆ ಮೊನ್ನೆ ಬಂದಿತ್ತು. ನೀವು ಬಂದು ಮೂರು ವರ್ಷ ಆಯಿತು. ಅಷ್ಟು ಬೇಗ ಸ್ಯಾನಿಟರಿ ಕಾವೇರಿ ಎಲ್ಲ ನಿಮ್ಮ ಮನೆ ಬಾಗಿಲು ಬಂದಿದೆ. ಬೆಂಗಳೂರು ಬಹಳ ವೇಗವಾಗಿ ನಡೀತಾ ಇರ್ತಕ್ಕಂಥ ನಗರ. ಇದು ಏನು ಬಿ ಡಿ ಎಯಿಂದ ಅಪ್ರೂವಲ್ ಆದಂಥ ಬಡಾವಣೆ ಅಲ್ಲ. ಕನ್ವರ್ಷನ್ ಮಾಡಿ ನಾಲ್ಕು ಕಲ್ಲು ಹಾಕಿ ಮಾರ್ಕೊಂಡು ಹೋಗ್ಬಿಟ್ರು. ಸಮಸ್ಯೆಗಳು ಸಾವಿರ ಇರ್ತವೆ. ಏನೋ ಒಂದು ಮನೆ ಕಟ್ಕೊಬೇಕು ಅಂತ ಕಲ್ಪನೆ ಇಟ್ಕೊಂಡು ಮನೆ ಕಟ್ಬಿಡ್ತಾರೆ. ಆಮೇಲೆ ಒಳಚರಂಡಿ ವ್ಯವಸ್ಥೆ ಬೇಕು, ನೀರು ಬೇಕು, ಟಾರ್ ರೋಡ್ ಬೇಕು, ಮೋರಿ ಬೇಕು, ಫುಟ್ಪಾತ್ ಬೇಕು, ಆಟಕ್ಕೆ ಪಾರ್ಕ್ ಬೇಕು, ಇಂಥವೆಲ್ಲ ಕೇಳ್ತಾರೆ.
ನೀವು ನಿಜವಾಗ್ಲೂ ಅದೃಷ್ಟವಂತರು. ಎದುರುಗಡೆ ವಿನಾಯಕ ಲೇಔಟು ಪ್ರಾರಂಭ ಆಗಿ ಸುಮಾರು ಇಪ್ಪತ್ತೈದು ವರ್ಷ ಆಯಿತು. ಅದಕ್ಕೂ ಇವಾಗಲೇ ಮೊನ್ನೆನೇ ನೀರು ಸಿಕ್ಕಿದ್ದು. ಆದರೆ ನಿಮಗೆ ಮೂರುವರೆ ವರ್ಷಗಳಲ್ಲೇ ಇವತ್ತು ಕಾವೇರಿ ಪೈಪ್ ಹಾಕಿ ಕಾವೇರಿ ನೀರನ್ನ ಅಳವಡಿಸ್ಕೊಟ್ಟಿದ್ದೀವಿ. ಒಳಚರಂಡಿ ಆಗಿದೆ, ಕಾವೇರಿ ನೀರಾಗಿದೆ, ಎಲ್ಲರಿಗೂ ಬೇಗ ಟಾರ್ ಆಗಿಬಿಡ್ಬೇಕು ಅಂತ ಈ ಸರ್ಕಾರ ಒಂದು ರೂಪಾಯಿ ಹಣ ಕೊಡ್ತಾ ಇಲ್ಲ. ಬೆಂಗಳೂರು ಅಭಿವೃದ್ಧಿಗೆ ಈ ಸಾರಿನೂ ಝೀರೋ, ಬೆಂಗಳೂರು ಅಭಿವೃದ್ಧಿಗೆ ಈ ಸಾರಿನೂ ಹಣ ಕೊಡಲಿಲ್ಲ. ದಯಮಾಡಿ ಇವತ್ತು ಪತ್ರಿಕೆ ಯಾರಾದರೂ ಓದಿದ್ರೆ ಕನ್ನಡ ಪತ್ರಿಕೆ, ಒಂದು ಲೀಟ್ರಿಗೆ ಒಂದು ರೂಪಾಯಿ ಜಾಸ್ತಿ ಮಾಡ್ತೀರಿ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇವತ್ತು ಒಂದು ಲೀಟ್ರ್ ಕಾವೇರಿ ನೀರಿಗೆ ನಾವು ಐದು ರೂಪಾಯಿ ಕೊಟ್ಟರೆ ಕ್ಯಾನ್ ಸಿಗುತ್ತೆ, ಎಲ್ಲಾದ್ರೂ ಹೋಗಿ ಹಿಡ್ಕೊಂಬರ್ಬೋದು. ಇಪ್ಪತ್ತು ಲೀಟ್ರಿಗೆ ಇಪ್ಪತ್ತು ಲೀಟ್ರಿಗೆ ಐದು ರೂಪಾಯಿ. ಈ ಕಾವೇರಿ ನೀರು ನಿಮ್ಮ ಮನೆಗೆ ಬಂದರೆ ಒಂದು ಲೀಟ್ರಿಗೆ ಒಂದು ರೂಪಾಯಿ ಎಕ್ಸ್ಟ್ರಾ. ಅಂದರೆ ನೀವೇನಾದರೂ ಐವತ್ತು ಸಾವಿರ ಲೀಟ್ರ್ ತಿಂಗಳಿಗೆ ಉಪಯೋಗಿಸಿದ್ರೆ ನಿಮಗೆ ಐನೂರು ರೂಪಾಯಿ ಬರ್ತದೆ. ಒಂದು ಲಕ್ಷ ಲೀಟ್ರು ಉಪಯೋಗಿಸಿದ್ರೆ ನಾಲ್ಕು ಐದು ಮನೆ ಇರೋರು ಒಂದು ಸಾವಿರ ರೂಪಾಯಿ ಜಾಸ್ತಿ ಬರುತ್ತೆ, ಬರೋದ್ರ ಮೇಲೆ ಜಾಸ್ತಿ ಬರುತ್ತೆ. ಹಾಗಾಗಿ ಜಾಸ್ತಿ ಮಾಡ್ತಾ ಇದ್ದಾರೆ. ದಯಮಾಡಿ ಮೀಟ್ರ್ಗಳು ಹಾಕ್ಸ್ಕೊಳ್ಳಿ. ಇನ್ಮೇಲೆ ಬೋರ್ವೆಲ್ ನೀರು ಸಿಗಲ್ಲ ನಿಮಗೆ. ಬೋರ್ವೆಲ್ ಕೆಟ್ಟೋದ್ರೂ ರಿಪೇರಿ ಮಾಡಿಸಲ್ಲ. ಕಾರಣ, ಕಾವೇರಿ ನೀರು ಕೊಡ್ತಾ ಇದ್ದೀವಿ, ತಗೊಂಡು ಉಪಯೋಗಿಸ್ಕೊಳ್ಳಿ ಅಂತಾರೆ. ಕಾವೇರಿ ನೀರನ್ನ ಉಪಯೋಗಿಸ್ಕೊಳ್ಳಿ ಅಂತಾರೆ. ಫ್ಲೋರೋಟಾ ಚಾರ್ಜು ಜಾಸ್ತಿ ಆಗ್ಬೋದು ಏಪ್ರಿಲ್ ಒಂದನೇ ತಾರೀಕಿಂದ. ಡಿಪಾಸಿಟ್ಟು ಇವಾಗ ನಿಮ್ಮ ಮನೆಗೆ ಫ್ಲೋರೋಟಾ ಚಾರ್ಜ್ ಇಂಥ ಮನೆಗಳಿಗೆ ಒಂದು ಲಕ್ಷ ಎರಡು ಲಕ್ಷ ಬಂದರೆ ನೆಕ್ಸ್ಟು ನಾಲ್ಕು ಲಕ್ಷ ಐದು ಲಕ್ಷ ಆಗ್ಬೋದು. ದಯಮಾಡಿ ನಿಮ್ಮ ಅಕ್ಕಪಕ್ಕ ಇವತ್ತು ಸುಮಾರು ನೂರು ಮನೆ ಇದೆ, ಅದರಲ್ಲಿ ಒಂದು ನಲವತ್ತೈವತ್ತು ಮನೆ ಮಾತ್ರ ಹಾಕ್ಸ್ಕೊಂಡಿದ್ದಾರೆ. ಇನ್ನೂ ಒಂದು ಐವತ್ತು ಮನೆ ಹಾಕ್ಸ್ಕೊಬೇಕು. ಈಗ ಸ್ವಲ್ಪ ತೊಂದರೆ ಅನ್ನಿಸ್ಬೋದು, ಆದರೆ ಮುಂದೆ ಇನ್ನೂ ತೊಂದರೆ ಆಗ್ತದೆ. ಒಂದು ತಿಂಗಳ ಅವಕಾಶ ಕೊಡ್ತಾರೆ, ನೀವು ಮೀಟ್ರ್ ಹಾಕ್ಸ್ಕೊಳ್ಳ ಅಂದ್ರೆ ನಿಮ್ಮ ಸ್ಯಾನಿಟರಿನ ಕಟ್ ಮಾಡ್ತಾರೆ. ಎಲ್ಲ ಆಪ್ಷನ್ ಇಟ್ಕೊಂಡಿದ್ದಾರೆ B W S N S B ಅವರು. ಸ್ಯಾನಿಟರಿನ ಕಟ್ ಮಾಡ್ತಾರೆ. ಸ್ಯಾನಿಟರಿ ಕಟ್ ಮಾಡಿದ್ರೆ ಎಲ್ಲಿ ಬಿಡ್ತೀರ ನೀವು ಅವಾಗ? ಅದಕ್ಕೋಸ್ಕರ ಅಕ್ಕಪಕ್ಕ ಮನೆಗಳವ್ರು ಎಚ್ಚೆತ್ತು ದಯಮಾಡಿ ಎಲ್ಲರೂ ಮೀಟ್ರ್ಗಳು ಹಾಕ್ಸ್ಕೊಳ್ಳಿ. ಇವಾಗ ವಾರಕ್ಕೆ ಎರಡು ದಿವಸ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಬೇಸಿಗೆಯಲ್ಲಿ ಅದನ್ನು ಮೂರು ದಿವಸ ಮಾಡಬೇಕು ಅಂತ ಬೆಳಗ್ಗೆ ಯಾರೋ ನಮ್ಮ ಕ್ಷೇತ್ರದಿಂದ ಚೇರ್ಮನ್ರಿಗೆ ಮೇಲ್ ಮಾಡಿದ್ರಂತೆ. ಅದಕ್ಕೆ ಮೇ ಚೇರ್ಮನ್ರು ನನಗೆ ಫೋನ್ ಮಾಡಿದ್ರು. ಇನ್ನು ಈಗಲೇ ಒಂದು ಮಿಸ್ ಕಾಲ್ ಬಂದಿದೆ, ಅದನ್ನು ನಾನು ಮಾತಾಡಿ ಹೇಳ್ತೀನಿ. ನೀರು ಅವು ಇದೆ, ಇವತ್ತು ಐದನೇ ಅಂತ ಬಂದಿದೆ, ನೀರು ಸಂಪೂರ್ಣವಾಗಿದೆ. ವಾರಕ್ಕೆ ಮೂರು ದಿವಸ ನೀರು ಕೊಡುವಂಥ ಕೆಲಸ ಮಾಡಿಸ್ತೀವಿ. ನಿಮಗೆ ಬೇಸಿಗೆಯಲ್ಲಿ ಟ್ಯಾಂಕರ್ ಹೊಡೆಸ್ಕೊಂಡು ಈ ಸಾರಿ ಕಳಿಸಲ್ಲ. ಬೇಸಿಗೆಯಲ್ಲಿ ಟ್ಯಾಂಕರ್ ಹೊಡೆಸ್ಕೊಳ್ಳುವಂಥ ಪರಿಸ್ಥಿತಿಗೆ ಈ ಸಾರಿ ಬರಲ್ಲ. ಬೋರ್ವೆಲ್ಲು ಅಂತರ್ಜಲ ತಗ್ಗೋಗಿದೆ ಬೆಂಗಳೂರಿನಲ್ಲಿ. ಬೆಂಗಳೂರು ಸುತ್ತಮುತ್ತ ಯಾವುದು ಕೆರೆ ಕಟ್ಟೆಗಳಿಲ್ಲ. ಹಿಂದೆ ಬೆಂಗಳೂರು ನೀರು ಮೂವತ್ತನೇ ತಾರೀಕೊಳಗೆ ಮೀಟ್ರಿಗೆ ಫೈಲ್ ಕೊಡಿ, ಇಲ್ಲದೆ ಅಂದ್ರೆ ಒಂದು ವಾರ ನೋಡ್ತಾರೆ. ಆಮೇಲೆ ಯಾರು ಕೊಟ್ಟು ಯಾರು ಸಂಪರ್ಕ ತಗೊಂಡಿಲ್ವೋ ಅವ್ರ ಮನೆ ಸ್ಯಾನಿಟರಿ ಕಟ್ ಮಾಡ್ತಾರೆ. ಅದಕ್ಕೆಲ್ಲ ಅವಕಾಶ ಕೊಡಬೇಡಿ. ಡಿ ಹನುಮಂತು ಇವರೆಲ್ಲ ಬಂದು ಒಂದಷ್ಟು ಲೈಟ್ ಬೇಕು ಅಂತ ಹೇಳಿದ್ರು, ಲೈಟ್ ಹಾಕ್ಸ್ಕೊಟ್ವಿ. ಇವತ್ತು ಬೇರೆ ಬೇರೆ ಸಮಸ್ಯೆಗಳೆಲ್ಲ ಹೇಳಿದ್ದಾರೆ, ರಸ್ತೆಗಳೆಲ್ಲ ಮಾಡಿಸ್ಬೇಕು ಅಂತಿದ್ದಾರೆ. ಆದಷ್ಟು ಬೇಗ ಅದನ್ನು ಪ್ರಯತ್ನ ಪಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಮಾಡ್ತೀವಿ. ಕಾವೇರಿ ನೀರು ಉಪಯೋಗಿಸ್ಕೊಳ್ಳಿ. ಕಾವೇರಿ ನೀರು ಟಾರ್ ಆದರೆ ಈ ಲೇಔಟಲ್ಲಿ ಇನ್ನೊಂದು ಸಾವಿರ ರೂಪಾಯಿ ಬೆಲೆ ಜಾಸ್ತಿ ಆಗ್ತದೆ. ಇವತ್ತು ಆರು ಸಾವಿರ ಇದ್ದರೆ ನಾಳೆ ಏಳು ಸಾವಿರ ಆಗ್ತದೆ. ಯಾಕೆ ಅಂದರೆ ಕಾವೇರಿ ನೀರಿದೆ, ಅಲ್ಲಿ ಟಾರ್ ರೋಡ್ ಇದೆ, ಬೀದಿ ದೀಪಗಳಿದೆ, ಎಲ್ಲ ಇದೆ, ನಮಗೇನು ತೊಂದರೆ ಇಲ್ಲ, ಬಿ ಬಿ ಎಂ ಪಿ ವ್ಯಾಪ್ತಿ ಅಂತೇಳಿ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗೋಗ್ತದೆ. ನಾನು ಶೆಟ್ಟಳ್ಳಿಯಲ್ಲಿ ನಾನೇ ಲೇಔಟ್ ಮಾಡಿದ್ದು ಹದಿನೈದು ರೂಪಾಯಿ ಅಡಿ ಮಾರಿದ್ದೆ, ಇವತ್ತು ಹನ್ನೆರಡು ಸಾವಿರ ರೂಪಾಯಿ ಅಡಿ. ಮೂವತ್ತು ವರ್ಷಕ್ಕೆ ಮುಂಚೆ ಹದಿನೈದು ರೂಪಾಯಿ ಅಡಿ ಮಾರಿದ್ದೆ, ಇವತ್ತು ಹನ್ನೆರಡು ಸಾವಿರ ರೂಪಾಯಿ ಅಡಿ. ಇಲ್ಲಿ ಬಲವಂತ ಮಾಡಿ ರೋಡಿನ ಮೇಲ್ಗಡೆ ನಾನೇ ಲೇಔಟ್ ಮಾಡಿದ್ದೆ, ಮೂವತ್ತು ಸಾವಿರಕ್ಕೆ ಬಲವಂತ ಮಾಡಿ ಸೈಟ್ ಕೊಟ್ಟಿದ್ದೆ, ಮೂವತ್ತು ಸಾವಿರಕ್ಕೆ ಬಲವಂತ ಮಾಡಿ ಸೈಟ್ ಕೊಟ್ಟಿದ್ದೆ. ಮೊನ್ನೆ ಒಬ್ಬರು ಒಂದು ಸೈಟ್ ಮಾಡಿದ್ದಾರೆ ಎಂಬತ್ನಾಲ್ಕು ಸಾವಿರ ರೂಪಾಯಿಗೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.